ರಾತ್ರಿ ಹತ್ತುವರೆ ಸುಮಾರು ರೀ ಹುಡುಗರಿಗೆಲ್ಲ ಊಟ ಕೊಟ್ಟರಿ ಬಗಲ ಹಾಕಿವ್ರಿ ಗೇಟ್ ರೀ ಗೇಟ್ ಹಾಕಿದ ನಂತರ ರೀ ಇಲ್ಲಿ ಫ್ಯಾಮ್ಲಿದವ್ರು ಕುತ್ಕೊಂಡು ಊಟ ಮಾಡಕತ್ತೇವ್ರಿ ಫ್ರೆಂಡ್ಸ್ ಒಂದು ಇಬ್ಬರು ಜನ ಬಂದಿರಿ ಊಟ ಮಾಡ್ಕೊಂತ ಕೂತಿರ್ರಿ ನಾ ರೊಮ್ಮಿ ಹುಡ್ಗುರ್ನ ಮಲ್ಸಾಕಂತ ರೀ ಪೊಲೀಸ್ನವ್ರು ಬಂದ್ರಿ ಗೇಟ್ ಸ್ವಲ್ಪ ಕ್ರಾಸ್ ಆಗಿತ್ತು ಅಷ್ಟ ರೀ ತಳ್ಕೊಂಡ್ ಬಂದ್ರಿ ಇಷ್ಟು ತನಕ ಯಾಕೆ ಓಪನ್ ಇಟ್ಕೊಂಡ್ರಿ ಅಂತ ಹೇಳಿ ಹೊಲಸು ಹೊಲಸು ಬೈಗಳ ಬೈಯಾಕತ್ತರಿ ಬೈಯ್ಯಲ್ದ್ರಿ ಮತ್ತೆ ಎದಿ ಮೈನ ನಂಗೆ ಹಿಡ್ಕೊಂಡು ತಳಾಡಕತ್ತರ ಅಂತ ರೀ ತಳಾಡುವಾಗ ತಾವ ಬಿದ್ದಾರೀ ಆಮೇಲೆ ಮತ್ತು ನಮ್ಮನ್ನ ಹೊಡಿತೀಯ ಅಂತ ಹೇಳಿ ರೀ ಸಿಕಾಪಟ್ರಿ ನಮ್ ಹಸ್ಬೆಂಡ್ ನೋಡದ್ರಿ ಸಿ ಸಿ ಕ್ಯಾಮ್ರಾ ರೀ ಆಮೇಲೆ ಎಲ್ಲಾ ಕಿತ್ಕೊಂಡು ಹೋಗ್ಯಾರೀ ಹುಡ್ಗುರ್ದ ರೆಜಿಸ್ಟ್ರೇಷನ್ ಬುಕ್ ರೀ ಅಮೌಂಟ್ ರೀ ಎಲ್ಲ ಕೌಂಟ್ರ್ದಾಗಿಯೂ ತೊಗೊಂಡು ಹೋಗ್ಯಾರೀ ಸರ್ ಆಮೇಲೆ ರೀ ನಮ್ದು ಬಿಡ್ಸಾಕ್ ಬಂದೇನ್ರಿ ರೀ ನಾ ರೀ ನಿಮ್ಮ ಕಾಲು ಬೀಳ್ತೀನಿ ರೀ ಸರ್ ನನ್ನ ಗಂಡನ ಬಿಡ್ರಿ ನಾವು ಏನೂ ಒಂದು ಮಾಡಿಲ್ಲ ವೆಜ್ ಊಟ ಕೊಟ್ಟು ಹುಡುಗರಿಗೆ ಊಟ ಮಾಡಿ ಹುಡುಗರು ಹೋಗ್ಯಾರೋ ಈಗ ಊಟ ಮಾಡೋಕತ್ತೀವ್ರಿ ಅಂತಂದ್ರು ನಂಗೆ ಅಲ್ಲಿ ಲಾಟಿ ತೊಗೊಂಡ್ ಬೆನ್ನು ಹತ್ತಿರ ರೀ ಅವ್ರು ರೀ ಆ ಕಡೆ ಡಾಲ್ಪಿನ್ ಹಿಂದ್ಗಡೆ ಇಬ್ರು ರೀ ಆಮೇಲೆ ಇಬ್ರು ಮಕ್ಕಳನ್ನ ಕರ್ಕೊಂಡು ಓಡು ಸಣ್ಣ ಮಗು ಐತ್ರಿ ಎರಡೂವರೆ ಇದ್ರಿ ರೂಮ್ ನಮ್ಗೆ ಬಿಟ್ಕೊಟ್ಟು ಓಡಿ ಹೋಗಿ ಅಲ್ಲಿ ಓನಿ ಒಳಗೆ ಕೂತ್ರು ಇಬ್ಬರು ಜನ ಮತ್ತು ಬೈಕ್ ತಗೊಂಡು ಹುಡ್ಕಾಡ್ಕೊಂತ ಬಂದಾರೀ ಅಲ್ರಿ ಅಲ್ಲಿ ಬಂದ್ರಿ ನಾವು ಅಲ್ಲೇ ಕಾರ್ ಹಿಂದ್ಗಡೆ ಕೂತ್ಕೊಂಡು ಒನ್ ಅವರ್ ಆಗಾನಂದ್ರಿ ಬಂದ್ ನಂತರ ಪೆಟ್ ಆಗೇತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವ್ರಿ ಅಂತಂದ್ರೂ ಕಳ್ಸಾತಿಲ್ರಿ ಫುಲ್ ಬ್ಲೀಡಿಂಗ್ ಆಗತ್ತೈತ್ರಿ ತಲಿ ಹೊಡೆದೈತಿ ಕೈ ಎಲ್ಲಾ ಕೆತ್ತೈತ್ರಿ ಕಾಲೆಲ್ಲ ಫುಲ್ ಸ್ವೆಲ್ಲಿಂಗ್ ಆಗತೈತ್ರಿ ಅದ್ನು ಕಳ್ಸಾತಿಲ್ರಿ ಉತ್ತರ ಕರ್ನಾಟಕ ನ್ಯೂಸ್ ಇದು ಕನ್ನಡದ ಉಸಿರು